ನೀವು ನನಗೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಮಾತಾಡಿದಾಗ ಇಂಜಿನಿಯರ್ಗಳೇ ಯಾಕೆ ಇಷ್ಟೊಂದು ಬರ್ತಾರೆ ಅಂತ ನಾನೇ ಎಷ್ಟೋ ಜನ ಕೇಳಿದ್ದೇನೆ ಯು ಪಿ ಎಸ್ ಸಿ ಇಂಟರ್ವ್ಯೂನಲ್ಲಿ, ಏನಪ್ಪ ನೀವು ಇಂಜಿನಿಯರ್ ಆದವನು, ಡಾಕ್ಟರ್ ಆದವರು ನೀವು ಯಾಕೆ ಬರ್ತೀರಿ ಸರ್?
ಹೌದು. ಹಾಂ. ಹಾಂ. ಹೌದು. ನೀವೇ ಹೌದು. ಹಾಂ.
ನಾವು ಇಂಜಿನಿಯರ್ ಆದವರು ಇಲ್ಲಿ ನಮಗೆ ಆಪರ್ಚುನಿಟಿ ಜಾಸ್ತಿ ಇದೆ, ಅಲ್ಲಿ ಆಪರ್ಚುನಿಟಿ ಜಾಸ್ತಿ ಇಲ್ಲ. ಇಲ್ಲಿ ಇಂಜಿನಿಯರಿಂಗ್ ಸಬ್ಜೆಕ್ಟ್ ತೊಗೊಂಡ್ಯಾ ನೀನು ಅಂತ ಕೇಳ್ತೀನಿ ನಾನು.
No.
No, ಹೌದು, ಎಲ್ಲರೂ ಆರ್ಟ್ಸ್ ಸಬ್ಜೆಕ್ಟ್, ಯಾಕೆಂದರೆ arts subject scoring subject.
<laughs> He'll take art subject. <laughs> ಹಾಂ.
Arts ಸಬ್ಜೆಕ್ಟಲ್ಲೂ ನಾಲ್ಕು ಸಬ್ಜೆಕ್ಟ್ ಇದೆ, ಎಲ್ಲರೂ ಅದೇ ತೊಗೊಳ್ಳೋದು. ಪೊಲಿಟಿಕಲ್ ಸೈನ್ಸ್, ಇಂಟರ್ನ್ಯಾಷನಲ್ ರಿಲೇಷನ್ ಅಂತ ಒಂದು ತೊಗೋತಾರೆ, ಆ್ಯಂಥ್ರೋಪಾಲಜಿ ತೊಗೋತಾರೆ, ಸೋಷಿಯಾಲಜಿ ತೊಗೋತಾರೆ, ಹಿಸ್ಟ್ರಿ ತೊಗೋತಾರೆ.
ಹ್ಮ್.
ಅಷ್ಟು ಜನ ಅದೇ.
ಓಕೆ.
ಅದು ಬಿಟ್ಟು ಇನ್ಯಾವ ಸಬ್ಜೆಕ್ಟು ಹೋಗಲ್ಲ.
ಹ್ಮ್.
ಯಾಕೆ ಅಂತ ಎಷ್ಟೋ ಜನ ಕೇಳ್ತೀನಿ ನಾನು, ಯಾಕೆ ಇಂಥ ಸಬ್ಜೆಕ್ಟ್ ತೊಗೋತೀರ ಸರ್? ಅದು ಸ್ಟ್ಯಾಟಿಕ್ ಸಬ್ಜೆಕ್ಟ್. ಅಂದರೆ ಗುರುಪ್ರಸಾದ್ ಅವ್ರು ಓದೋ ಟೈಮಲ್ಲಿ ಮಾಡಿದ ನೋಟ್ಸನ್ನು ಇವಾಗಲೂ ವ್ಯಾಲಿಡ್ಡು ಮೂವತ್ತು ವರ್ಷ ಆದಮೇಲೂ. ಸೋಷಿಯಾಲಜಿ ಏನು ಚೇಂಜ್ ಆಗಲ್ಲ, ಆ್ಯಂಥ್ರೋಪಾಲಜಿ ಚೇಂಜ್ ಆಗಲ್ಲ.
ಹೌದೌದು. ಚೇಂಜ್ ಆಗಲ್ಲ ಅದು.
ಆದರೆ ನೀವು ಸೈನ್ಸಲ್ಲಿ ಓದ್ರಲ್ಲ, ಹತ್ತು ಎವ್ರಿ ಮಿನಿಟ್ ಚೇಂಜ್ ಆಗುತ್ತೆ.
ಯಾಹ್! ಎವ್ರಿ ಮಿನಿಟ್ ಚೇಂಜ್ ಆಗ್ತಾ ಇರುತ್ತೆ. ಹೌದು. ಹ್ಮ್.
ಹಾಗಾಗಿ ಅವ್ರು ಸೈನ್ಸ್ ಸಬ್ಜೆಕ್ಟ್ ತೊಗೊಳ್ಳಲ್ಲ, ಇದು ತೊಗೋತಾರೆ.
ಓಕೆ.
ಅದು ಚಾಯ್ಸ್ ನೀವು ಭಾಳ ಕಷ್ಟಪಟ್ಟು ನೋಡಿ ನೋಡಿ ತೊಗೋಬೇಕು.
ಹಾಂ.
ಕೆಲವರು ಏನು ಮಾಡ್ತಾರೆ, ಇಂಜಿನಿಯರ್ಸ್ ತೊಗೋತಾರೆ, ಒಂದು ಹಿಸ್ಟ್ರಿ ತೊಗೋತಾರೆ, ಈ ವರ್ಷ ಮಾರ್ಕ್ಸ್ ಬರಲಿಲ್ಲ ಬಿಟ್ಬಿಟ್ಟು ನೆಕ್ಸ್ಟ್ ಇಯರ್ ಆ್ಯಂಥ್ರೋಪಾಲಜಿ, ಅದು ಬರಲಿಲ್ಲ ಅದು ಅದು ನೆಕ್ಸ್ಟ್ ಇಯರ್ ಇನ್ನೊಂದು ತೊಗೋತಾರೆ. ಆ ಥರ ತೊಗೊಂಡ್ರೆ ಖಂಡಿತ ಆಗಲ್ಲ.
ಹ್ಮ್, ಹ್ಮ್.
ಒಂದೇ ಒಂದು ದ ನಿಮ್ಮ ಗುರಿ ಏನಿದೆ ನೇರವಾಗಿರಬೇಕು, ಈ ಕಡೆ ಆ ಕಡೆ ಹೋಗಬಾರ್ದು.
ಹ್ಮ್, ಹ್ಮ್.
ಆ ವೇವರಿಂಗ್ ಮೈಂಡ್ ಇದ್ದರೆ ಬರಲೇಬೇಡಿ, I P ಎಸ್ಗೆ ಬರಬೇಡಿ, I A ಎಸ್ಗೂ ಬರಬೇಡಿ.
ಹ್ಮ್, ಹ್ಮ್.
ಅದನ್ನು ನಾನು ಹೇಳ್ತೀನಿ. ಓದೋಕ್ಕೆ ಇಷ್ಟು ಟೈಮ್ ಮೀಸಲಿಡಿ.
ಹ್ಮ್.
ಮತ್ತು ಒಬ್ಬರೇ ಆದಷ್ಟು ಮಟ್ಟಿಗೆ ಪ್ರಶಾಂತ ವಾತಾವರಣದಲ್ಲಿ ಒಬ್ಬರೇ ಓದಿ, ಜೊತೆಗೆ ಇನ್ನೊಬ್ಬರಿದ್ದರೆ ತುಂಬ ಒಳ್ಳೆಯದು.
ಹ್ಮ್.
ಈ ಸಿವಿಲ್ ಸರ್ವಿಸ್ ಯಾವುದೇ ಪರೀಕ್ಷೆ, ಪಿ ಎಸ್ ಐಗೆ ಹೋಗ್ತೀರಾ, ಪಿ ಎಸ್ ಐಗೆ ಯಾವುದೇ, ಇನ್ನೊಬ್ಬರ ಜೊತೆ ಓದಿದ್ರೆ, ಯಾಕೆಂದರೆ ಪೋರ್ಷನ್ ಭಾಳ ವಾಸ್ಟಾಗಿರುತ್ತೆ.
ಹ್ಮ್.
ಅರ್ಧ ಸಭಾ ಓದಿದ್ರು ಅರ್ಧ ನಾವು ಓದಿದೆ, ಒಂದು ದಿವಸ ಆದಮೇಲೆ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ನೀವು ಓದಿದ್ದು ನಾನು, ನಾವು ಓದಿದ್ದು ನೀವು ಅಂದರೆ ಇಬ್ಬರಿಗೂ ಮನಸ್ಸಲ್ಲಿರುತ್ತೆ.
ಹ್ಮ್.
ಯಾವಾಗಲೂ ಕಿವಿಯಿಂದ ಕೇಳಿದ್ದು ಕಣ್ಣಿಂದ ಓದೋಕ್ಕಿಂತ ಚೆನ್ನಾಗಿ ಮನಸ್ಸಲ್ಲಿರುತ್ತೆ.
ಹೌದು.
ಹಾಗಾಗಿ ಕಿವಿಯಿಂದ ಇನ್ನೊಬ್ಬರ ಕಿವಿಯಿಂದ ಅದು ಕೇಳೋದು. ಎಷ್ಟೋ ಜನ ಹುಡುಗರು ಓದುವಾಗ ಇನ್ನೊಬ್ಬರ ಹತ್ರ ನೀವು ಓದು ಹೇಳು ಅಂತ ಹೇಳ್ತಾರೆ ಪಾಠ.
ಹಾಂ, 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 ಹಾಂ.
ಅದನ್ನು ನೀವು ಮಾಡಿಕೊಂಡ್ರೆ, that is one of the tip I am giving you in this interview.
Superb. Yes.
ಕಿವಿಯಿಂದ ನೀವು ಕೇಳಿಕೊಂಡು ಪಾಠ ಚೆನ್ನಾಗಿ ಓದ್ಬೋದು, ಇನ್ನೊಬ್ಬರ ಜೊತೆ ಓದಿ.
ಹಾಂ.
ಆಮೇಲೆ ಕಾಂಪಿಟೇಷನ್, ಇದು ಕಾಂಪಿಟೇಷನ್ನು. ಈ ಕಾಂಪಿಟೇಷನ್ನಲ್ಲಿ ಯಾರಾದರೂ ಒಬ್ಬರು ಮುಂದೆ ಬಂದೇ ಬರ್ತಾರೆ.
ಹೌದು. ಹ್ಮ್.
ಕಾಂಪಿಟೇ ಒಬ್ಬರು ಫಸ್ಟ್ ಬರ್ತಾರೆ, ಒಬ್ಬರು ಸೆಕೆಂಡ್ ಬರ್ತಾರೆ.
ಹ್ಮ್.
ಸೊ ಹಾಗಾಗಿ ನೀವು ಇನ್ನೊಬ್ಬ ಫಸ್ಟ್ ಬಂದ ಅಂತ ಅವನ ಮೇಲೆ ಅಸೂಯೆ ಪಡಬೇಡಿ. ಆ ಅಸೂಯೆ is not good for yours.
hmm.
ನಿಮ್ಮ ಕ್ಯಾರೆಕ್ಟ್ರಿಗೂ ಒಳ್ಳೆಯದಲ್ಲ, ಸರ್ವಿಸ್ಗೂ ಒಳ್ಳೆಯದಲ್ಲ.
ಹೌದು.
ಅವ್ರದ್ದಾಯಿತು ಆಯಿತು, ನಾನು ಟ್ರೈ ಮಾಡ್ತೀನಿ, ಅವ್ರದ್ದಾದಾಗ ನಾನು ಟ್ರೈ ಮಾಡ್ತೀನಿ ಅಂತ ಆ ಥರ ಸ್ಪರ್ಧೆ ಇರಬೇಕೇ ಹೊರತು it should not be a ಇದು ಒಂಥರ ಕೆಟ್ಟ ಕಾಂಪಿಟೇಷನ್ ಇರಬಾರ್ದು.
ಹ್ಮ್. ಹ್ಮ್.
Yes, healthy competition ಇರಬೇಕು.
Healthy, ಕರೆಕ್ಟಾಗಿ ಹೇಳಿದೆ, healthy competition.
Sir, there are three streams in education. One is arts, second is science and third one is commerce ಅಂತ ನಾವು ಕರಿತೀವಿ.
ಕಾಮರ್ಸ್, ಹೌದು ಹೌದು.
ಓಕೆ, ಆರ್ಟ್ಸ್ ಸ್ಟೂಡೆಂಟ್ಸು ಯಾವ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೋಬೇಕು, ಸೈನ್ಸ್ ಸ್ಟೂಡೆಂಟು ಯಾವ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೋಬೇಕು, ಕಾಮರ್ಸ್ನವ್ರು ಯಾವ್ದು ಆಯ್ಕೆ ಮಾಡ್ಕೋಬೇಕು?
ಈಗ ನಾನು ನಿಮ್ಗೆ ಹೇಳೇ ಬಿಟ್ನಲ್ಲ, ಈಗ ಸ್ಕೋರ್ ಆಗುವಂಥ ಸಬ್ಜೆಕ್ಟ್ಸು ಇವೇ ನಾಲ್ಕೇ.
ಸೈನ್ಸ್, ಆರ್ಟ್ಸ್ ರಿಲೇಟೆಡ್.
ನೀವು ಸೈನ್ಸ್ ಆದರೂ ಓದಿ, ಇಂಜಿನಿಯರಿಂಗ್ ಆದರೂ ಓದಿ, ಕಾಮರ್ಸ್ ಆದರೂ ಓದಿ, ಆಯ್ಕೆ ಮಾಡ್ಕೊಳ್ಳೋದು ಇಂಥ ಸಬ್ಜೆಕ್ಟೇ.
ಹ್ಞೂ ಹ್ಞೂ
ಆದರೆ ಆದರೆ ಕೆಲವರು ತಾವು ಓದಿದ ಸಬ್ಜೆಕ್ಟಲ್ಲೇ ಪಾಸಾಗಿದ್ದಾರೆ.
ಹ್ಞೂ
ನಾನು ಕಾರವಾರದ ಒಬ್ಬಳು ಮೆಡಿಕಲ್ ಸ್ಟೂಡೆಂಟ್ ನೋಡಿದೆ, ಅವಳು ಮೆಡಿಕಲ್ ಸಬ್ಜೆಕ್ಟನ್ನೇ ತೊಗೊಂಡ್ಳು, ಸೆಲೆಕ್ಟ್ ಮಾಡಿಕೊಂಡ್ಳು, she got selected.
ಸೆಲೆಕ್ಟ್ ಮಾಡ್ಕೊಂಡು.
Engineering subject select ಮಾಡಿದವರು ಜಾಸ್ತಿ ಜನ ಇದ್ದಾರೆ, ಅವರು ಸೆಲೆಕ್ಟ್. ನಾ ಹೇಳೋದು ಸಬ್ಜೆಕ್ಟ್ ನೀವು ಯಾವುದೇ ಸಬ್ಜೆಕ್ಟ್ ನಿಮಗೆ ಕಂಫರ್ಟಬಲ್ ಇದೆ ಅದನ್ನು ಸೆಲೆಕ್ಟ್ ಮಾಡಿ.
ಹ್ಞೂ ಹ್ಞೂ
ಯಾವುದೇ ಸಬ್ಜೆಕ್ಟಲ್ಲಿ ನೀವು ಓದುವಾಗ ತುಂಬ ಚೆನ್ನಾಗಿ ಬರೀಬಹುದು ಉತ್ತರ, ಅದನ್ನು ಸೆಲೆಕ್ಟ್ ಮಾಡಿ. ತುಂಬ ಜನ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಅಂದರೆ, ಸರ್ ನಾನು ಆ ಸಬ್ಜೆಕ್ಟ್ ತೊಗೊಂಡ್ರೆ ಇನ್ನೂ ಹೆಚ್ಚಿನ ಮಾರ್ಕ್ಸ್ ಬರೋದು, ನಾನು ಇಂಗ್ಲೀಷ್ ಸಬ್ಜೆಕ್ಟ್ ತೊಗೊಂಡೆ, ನಂದು ಓದೋದು ಓದಿದ್ದೆ ಎಮ್ ಎ ಇಂಗ್ಲೀಷ್, ನಾನು ಎಂಬತ್ನಾಲ್ಕು ಪರ್ಸೆಂಟ್ ತೊಗೊಂಡೆ, eighty four percent in civil service.
ಹ್ಞೂ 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 ಹ್ಞೂ
ಹೇಗೆ ತೊಗೊಂಡೆ ಅಂದರೆ I was comfortable.
ಹ್ಞೂ
ನನ್ನ ಸಬ್ಜೆಕ್ಟಲ್ಲಿ ನಾನು ಕಂಫರ್ಟ್ ಇದ್ದರೆ ಅದನ್ನು ಬಿಟ್ಟು ಇನ್ನೊಂದು ಓದೋಕ್ಕಿಂತ ನೀವು ಕಾಲೇಜಲ್ಲಿ ಏನು ಓದಿದ್ರಾ, ನೀವು ಇದರಲ್ಲಿ ಏನು ಓದಿದ್ರೆ, ಪೋಸ್ಟ್ ಗ್ರ್ಯಾಜುಯೇಷನ್ ಏನು ಓದಿದ್ರಾ, ಆ ಸಬ್ಜೆಕ್ಟನ್ನು ನೀವು ಸಿವಿಲ್ ಸರ್ವಿಸ್ಗೆ ಓದಿದ್ರೆ ರಿವಿಷನ್ ಆದಾಗ ಆಗುತ್ತೆ, ಅದು ತುಂಬ ಸುಲಭ.
ಹ್ಞೂ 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 ಹೌದು ಹೌದು.
ಆದರೆ ನಾವು ಎಷ್ಟೇ ಹುಡುಗರಿಗೆ ಹೇಳಿದ್ರು ಅವರು ಇದೇ ನಾಲ್ಕು ಸಬ್ಜೆಕ್ಟು, ಅದು ಬಿಟ್ಟು ಇನ್ಯಾವ ಸಬ್ಜೆಕ್ಟು ತೊಗೊಳ್ಳಲ್ಲ.
ಹ್ಞೂ
ಬಟ್ ನಾನು ಹೇಳೋದು ನಿಮ್ಮ ಪ್ರಶ್ನೆಗೆ ಉತ್ತರ, any subject you are comfortable, ನೀವು ಓದಿದ ಸಬ್ಜೆಕ್ಟ್.
ಓಕೆ.